ನಾನಾರು? ನಾನಾರು? ಕಶ್ಯಪ ಬ್ರಹ್ಮನ ಮಗ. ನಾನಾರು? ಚತುರ್ಮುಖ ಬ್ರಹ್ಮನ ಮೊಮ್ಮಗ. ನಾನಾರು? ವಿಧಿಗರ್ಭ ಸಂಜಾತ. ಏ, ನಾನ್ಯಾರು? ಏ, ಅದೇ ದನಗೌಡ್ರ ಮೊಮ್ಮಗ ಅಲ್ವೇ? ಸ್ವಚ್ಛ ಪ್ರಜಾಕೀಯ ಪ್ರಜಾಕೀಯ ಅಂತ ವಿಡಿಯೋ ಮಾಡ್ತಿರ್ತಾನಲ್ಲ, ಅವನಲ್ವೇ? ಗೊತ್ತು ನನಗೆ, ಗೊತ್ತು. ಪ್ರಜಾಕೀಯ ಅಂತ ವಿಡಿಯೋ ಮಾಡ್ತಿದ್ದ ನೀನೇ ಅಲ್ವೇ? ಗೊತ್ತು. ಅಲ್ಲ, ನನಗೆ ಒಂದು ಡೌಟು, ನಾನಾರು? ನಾನು ಯಾರು? ಚುನಾವಣಾ ಸಮಯ ಬಂದ್ರೆ ಮತದಾರ ಅಂತ ಕರೀತಾರೆ, ಸತ್ರೆ ಶವ ಅಂತ ಕರೀತಾರೆ, ಜನಸಂಖ್ಯಾ ಗಣತಿಗೆ ಬಂದ್ರೆ ಜನ ಅಂತ ಕರೀತಾರೆ, ಅಲ್ಲ ಮದುವೆ ಟೈಮಲ್ಲಿ ಮದುಮಗ ಅಂತ ಕರೀತಾರೆ. ನಾನು ಯಾರು? ನೀನ್ ಯಾರು? ನಾನು ಯಾರು ಫಸ್ಟ್? ನಾನು ಯಾರು? ನಾನು ಯಾರು? ಅಲ್ಲ, ಈ ಚುನಾವಣೆ ಸಮಯ ಬಂದಿರೋದ್ರಿಂದ, ಲೋಕಸಭಾ ಚುನಾವಣೆ ಸಮಯ ಬಂದಿರೋದ್ರಿಂದ ನಾನು ಮತದಾರ, ನಾನು ಮತದಾರ. ಅಲ್ಲ, ಈ ಲೋಕಸಭಾ ಚುನಾವಣೆಗೆ ಆ ಪ್ರಜಾಕೀಯ ಪಕ್ಷದವರು ನಮ್ದು ಮತದಾರರ ಪಕ್ಷ ಅಂತ ಹೇಳ್ತಾರೆ. ಆ ಮತದಾರರ ಪಕ್ಷದಲ್ಲಿ ಚುನಾವಣೆಗೆ ಅಭ್ಯರ್ಥಿ ಆಕಾಂಕ್ಷಿಗಳಿಗೆ ಹೊಸ ಆ್ಯಪ್ ಎಲ್ಲ ರೆಡಿ ಮಾಡಿ ಬಿಟ್ಟಿದಾರಂತೆ. ಇದನ್ನ ಆ ಉಪೇಂದ್ರ ಹೇಳ್ಬೇಕೋ ಬ್ಯಾಡವೋ? ಅಲ್ಲ ಕಣ್ರಿ, ಆ ಉಪೇಂದ್ರ ಏನು ತಿಳ್ಕೊಂಡ್ಬಿಟ್ಟಿದಾರೆ ಅವ್ರನ್ನ? ಅವರು ಸಂಸ್ಥಾಪಕರು, ಸರಿ ಸರಿ ಸರಿ, ಮತದಾರ ಆಗದಲ್ಲಿ ಸಂಸ್ಥಾಪಕರಾದ್ರ ಹೇಳ್ಬೇಕು ತಾನೆ, ಮತದಾರರ ಕರ್ತವ್ಯ ಮಾಡ್ಬೇಕು ತಾನೆ. ಉಪೇಂದ್ರ ಮಾಡಿಲ್ಲ ಕಣ್ರಿ, ಮಾಡಿಲ್ಲ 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 ಮಾಡಿಲ್ಲ. ಅಲ್ಲ, ಈ ಪ್ರಜಾಕೀಯದವರು ಅಲ್ಲ ಕಣ್ರಿ, ಅಲ್ಲೋದ್ರೆ ಆ ಚೆನ್ನು ಹಿರೇಮಠ, ಆ ಕಡೆಗೆ ಹೋದ್ರೆ ಆ ಕುಂದಾಪುರದಿಂದ ಹಿಡಿದು ಆಮೇಲೆ ಆ ಉಡುಪಿ ತನಕನೂ ಬಂದು ಮತ್ತಿಲ್ಲಿ ಬೆಂಗಳೂರಿಂದ ಹಿಡಿದು ಅಯ್ಯಯ್ಯೋ ಅಯ್ಯೋ ಹೊಸಿ ಜನ ಇದಾರೇನ್ರಿ. ಆ ಸಂದೀಪು, ಗುರುಶಂಕರ್ರು, ಆ ಮಮತಾ ಅಂತ, ಆಮೇಲೆ ಪ್ರಜಾಕೀಯ ಹೇಳ್ತಿರೋರು ಏನ್ ಜನ. ಆ ದಾವಣಗೆರೆಗೆ ಹೋದ್ರೆ ಚಂದ್ರಶೇಖರ್ ಚನ್ನಗಿರಿ ಅಂತೇಳಿ, ರಾಜು ಅಂತೇಳಿ, ಆಮೇಲೆ ಅಶೋಕ್ ಕೃಷ್ಣಪ್ಪ ಅಂತ ನಾದೂರ್ ಗ್ರಾಮ ಪಂಚಾಯತಿಗೆ, ಆಮೇಲೆ ಅಲ್ಲೆಲ್ಲ ಅರೆಹಳ್ಳಿಗೆ ಚೇತನು, ಇವ್ರು ಎಷ್ಟು ಜನ ಪ್ರಜಾಕೀಯದರಿದಾರ್ರಿ, ಎಲ್ಲರೂ ಇದಾರೆ. ಇವರೆಲ್ಲ ಯಾರು ಅಂತ ಇವರೆಲ್ಲ ಹೇಳ್ಬೇಕು ತಾನೆ. ಯಾವನು ಹೇಳ್ತಾನೆ ಇಲ್ವಲ್ಲ, ಯಾಕೆ? ಇವ್ರು ಯಾರು? ಇವರು ಮತದಾರರು ತಾನೆ. ಪ್ರಜಾಕೀಯ ಪಕ್ಷದಲ್ಲಿ ಮತದಾರರ ಪಕ್ಷ ಅಂತ ಹೇಳ್ತಾರಲ್ಲ, ಮತದಾರರ ಪಕ್ಷವಾದ ಈ ಪ್ರಜಾಕೀಯದಲ್ಲಿ ಮತದಾನಕ್ಕೂ ಮುಂಚೆ ಅಂದ್ರೆ ಚುನಾವಣೆಗೂ ಮುಂಚೆ ಆ ಪ್ರಜೆಯ ಮತದಾರನ ಕರ್ತವ್ಯವೇನು, ಚುನಾವಣೆ ಆದ್ಮೇಲೆ ಅವನ ಕರ್ತವ್ಯವೇನು? ನನಗೆ ಒಂದೇ ಒಂದು ಡೌಟು, ಈ ರಾಜಕೀಯ ಪಕ್ಷದಾಗ ಆಯ್ದ್ರೆ ಎಲೆಕ್ಷನ್ಗೂ ಮುಂಚೆ ನೋಟು ಓಟು ಲಿಕ್ಕರು ನಿಕ್ಕರು ಕಿಕ್ಕು, ಎಲೆಕ್ಷನ್ ಆದ್ಮೇಲೆ ಅಯ್ಯೋ ಅಂತೇಳಿ ಬಾಯ್ ಬಿಡ್ಕೊಂಡ್ಬಿಟ್ರೆ ಮುಗ್ದೋತು. ಇಷ್ಟೇ ಸಿಂಪಲ್ ರಾಜಕೀಯ, ಭ್ರಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಇಷ್ಟೇ. ಈ ಪ್ರಜಾಕೀಯದಲ್ಲಿ ಏನೋ ಡಿಫ್ರೆಂಟ್ ಐತಿ ಅಂದ್ರೆ ಇವರೆಲ್ಲರೂ ಏನೋ ಮಾಡ್ಬೇಕು ತಾನೆ, ಮತದಾರರಾಗಿ ಅವ್ರ ಜವಾಬ್ದಾರಿನ ಅದನ್ನ ಹೇಳ್ಬೇಕು ತಾನೆ. ಇವ್ರು ಯಾರು ಹೇಳ್ತಾನೆ ಅಲ್ವಲ್ಲ? ಅಲ್ಲ, ನನಗೆ ಒಂದ್ ಡೌಟು, ಇವರೆಲ್ಲ ಮಾಡ್ಬೇಕಾಯ್ತು, ಇವರೆಲ್ಲ ಮಾಡ್ತಿಲ್ಲ. ಆದ್ರೆ ನಾನಾರು? ಏ, ನಾನ್ ನವೀನ ವಿಡಿಯೋ ಮಾಡ್ತಿರ್ತೀನಪ್ಪ, ನಂದಷ್ಟೇ ಕೆಲಸ, ನಂದಷ್ಟೇ ಕೆಲಸ, ನನಗೆ ಅದೆಲ್ಲ ಹೇಳಕ್ ಬರಲ್ಲಪ್ಪ, ನಾನು ಅದೆಲ್ಲ ಮಾಡಲ್ಲಪ್ಪ. ಏ no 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 no, ನಾನಾರು? ಅಲ್ಲ, ಅವ್ನ್ ಮಾಡ್ಲಿ ಇವ್ನ್ ಮಾಡ್ಲಿ ಅನ್ನೋದ್ರಾಗೆ ಚೆನ್ನಾಗೈತಿ ಖುಷಿ ಅಲ್ವಾ? ನಾನಾರು? ನಾನಾರು? ಅಲ್ಲ, ಈ ಟಿವಿ ಮಾಧ್ಯಮದವರು ಇದಾರಲ್ಲ, ಇವ್ರು ಹೇಳ್ಬೇಕಾಯ್ತು. ಇವರು ಮತದಾರರ ಪಕ್ಷದ ಬಗ್ಗೆ, ಅವ್ರು ಮತದಾರರಲ್ವೇ, ಅವ್ರು ಹೇಳ್ಬೇಕಾಗಿತ್ತು. ಅವ್ರು ಯಾರು? ಅಲ್ಲ, ಆ ವಿರೋಧ ಪಕ್ಷದಾಗಿರೋರು ಯಾರು? ಅವ್ರು ಮತದಾರರಲ್ವೇ? ಏ, ಆ ಆಡಳಿತ ಪಕ್ಷದಾಗಿರೋರು ಯಾರು? ಅವರು ಮತದಾರರಲ್ವೇ? ಇವರೆಲ್ಲ ಹೇಳ್ಬೇಕಾಗಿತ್ತಲ್ವೇ? ಏ, ನನಗೆ ಒಂದು ಡೌಟು, ನಾವೆಲ್ಲ ಯಾರು? ನಾನಾರು? ನೀವಾರು? ವಿಡಿಯೋ ನೋಡ್ತಿರೋರು ಯಾರು?
ನೀವ್ಯಾರು ಹೇಳ್ಬೇಕಲ್ವಾ? ಯಾರಪ್ಪ ನಾವೆಲ್ಲ? ಯಾರಪ್ಪ? ಅನ್ಯಗ್ರಹ ಜೀವಿಗಳಿದ್ರು ಇರ್ಬೋದೇನೋ. ಒಟ್ಟಾರೆ ಎಲ್ಲ ಅವ್ರು ಬಂದ್ ಮಾಡ್ತಾರೆ, ನಮ್ಮನ್ನ ರೆಡಿ ಮಾಡ್ತಾರೆ. ಉಪೇಂದ್ರ ಬಂದ್ ಮಾಡ್ತಾರ್ರಿ, ಎಲ್ಲ ಸರಿ ಮಾಡ್ತಾರ್ರಿ. ಅವ್ರು ಬಂದ್ ಮಾಡ್ತಾರೆ, ಇವ್ರು ಬಂದ್ ರೆಡಿ ಮಾಡ್ಬಿಡ್ತಾರೆ, ಎಲ್ಲಾರು ಅವ್ರು ಮಾಡ್ತಾರೆ. ನಾನಾರು? ನಾನಾರು? ಹೇ, ನಾನ್ಯಾರು? ಅಪ್ಪ, ನನಗೆ ಮರ್ತೋಗ್ತೈತ್ ನಾನಾರು ಅಂತ. ಬರ್ತೀನಪ್ಪ, ನಾನಂತೂ ಪ್ರಜಾಕೀಯ ಫಸ್ಟ್ ನೋಡಿ ವೆಬ್ಸೈಟ್ ನೋಡ್ತೀನಿ.